ಬಂದಳು ನೋಡೆ, ಬಂದಳು ನೋಡೆ, ಬಂದಳು ನೋಡೆ ಮಂದಿರದೋಳು. ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಅಂಜುಗೆ ಕಿರುಗೆಜ್ಜೆ ಗಿಜಿಗಿಜಿ ನುಡಿಯುತ್ತಾ, ಮುದ್ದು ಮುದ್ದು ಪಾದದಿ ಹೆಜ್ಜೆ ನಿಕ್ಕುತ್ತಾ, ಮುದ್ದು ಮುದ್ದು ಪಾದದಿ ಹೆಜ್ಜೆ ನಿಕ್ಕುತ್ತಾ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದಳು ನೋಡೆ, ಬಂದಳು ನೋಡೆ ಮಂದಿರದೋಳು. ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಎಡಬಲದಲ್ಲಿ ಎಡಗಳಿಂದ ಪೂಜೆಗೊಳ್ಳುತ್ತಾ, ಎಡಬಲದಲ್ಲಿ ಎಡಗಳಿಂದ ಪೂಜೆಗೊಳ್ಳುತ್ತಾ, ನಿನಗೆ ತನ್ನ ಕರಕಮಲದಿ ಅಭಯ ಕೊಡುತ್ತಾ, ನಿನಗೆ ತನ್ನ ಕರಕಮಲದಿ ಅಭಯ ಕೊಡುತ್ತಾ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದಳು ನೋಡೆ, ಬಂದಳು ನೋಡೆ ಮಂದಿರದೋಳು. ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಅತಿ ಹಂಸದಿ ಹಿತದಿ ತನ್ನ ಪತಿಯ ಕೈತಾಗಿ, ಅತಿ ಹಂಸದಿ ಹಿತದಿ ತನ್ನ ಪತಿಯ ಕೈತಾಗಿ, ವಾರೆ ನೋಟದಿಂದ ಭಕ್ತರಿಗೆ ವರವ ಕೊಡುತ್ತಾಯಿ, ವಾರೆ ನೋಟದಿಂದ ಭಕ್ತರಿಗೆ ವರವ ಕೊಡುತ್ತಾಯಿ. ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದಳು ನೋಡೆ, ಬಂದಳು ನೋಡೆ ಮಂದಿರದೋಳು. ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬೆಳಕಿ ಒಡೆಯ ತಂದೆ ಜಗನ್ನಾಥ ವಿಠಲನ, ಲಕ್ಷ್ಮೀ ಒಡೆಯ ತಂದೆ ಜಗನ್ನಾಥ ವಿಠಲನ. ಪಟ್ಟದರಸಿ ಅಲಂಕರಿಸಲಿ ಭಕ್ತರ ಮನೆಗೆ, ಪಟ್ಟದರಸಿ ಅಲಂಕರಿಸಲಿ ಭಕ್ತರ ಮನೆಗೆ. ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದಳು ನೋಡೆ, ಬಂದಳು ನೋಡೆ ಮಂದಿರದೋಳು. ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದಳು ನೋಡೆ, ಬಂದಳು ನೋಡೆ ಮಂದಿರದೋಳು. ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಅಲ್ಲವೇ ಓ ಸ್ವಾಮಿ ನಮ್ಮ ಕಣ್ಣುಗಳು.
ಈ ಭೂಮಿ, ಈ ಬಾನು, ಈ ದೇಹ, ಈ ಪ್ರಾಣ ಎಲ್ಲಾನು ನಿನದಲ್ಲವೇ.
ನೀನಿಟ್ಟ ವರವಲ್ಲವೇ ಓ ಸ್ವಾಮಿ ಹೂ ಹಣ್ಣುಗಳು. ನೀನಿಟ್ಟ ವರವಲ್ಲವೇ ಓ ಸ್ವಾಮಿ ನಮ್ಮ ಕಣ್ಣುಗಳು.
ತಂಪಾದ ನೀರ ಅಲೆಯೆಲ್ಲ ನಿನದು, ತಂಪಾಗಿ ಸುರಿಯುವ ಮಳೆಯೆಲ್ಲ ನಿನದು, ಈ ನೀರು, ಈ ಗಾಳಿ, ಈ ಮೋಡ ಆಕಾಶ ಎಲ್ಲಾನು ನಿನದಲ್ಲವೇ.
ನೀನಿಟ್ಟ ವರವಲ್ಲವೇ ಓ ಸ್ವಾಮಿ ನಮ್ಮ ಕಣ್ಣುಗಳು. ನೀನಿಟ್ಟ ವರವಲ್ಲವೇ ಓ ಸ್ವಾಮಿ ನಮ್ಮ ಕಣ್ಣುಗಳು.
ಮೂಗುವ ಚುಕ್ಕಿಯ ಹೊಳಪೆಲ್ಲ ನಿನದು, ಕಾಮನ ಬಿಲ್ಲಿನ ಬಣ್ಣವು ನಿನದು, ಈ ಸೂರ್ಯ, ಈ ಚಂದ್ರ, ಈ ರಾತ್ರಿ ದಿನವು ಎಲ್ಲಾನು ನಿನದಲ್ಲವೇ.
ನೀನಿಟ್ಟ ವರವಲ್ಲವೇ ಓ ಸ್ವಾಮಿ ಹೂ ಹಣ್ಣುಗಳು. ನೀನಿಟ್ಟ ವರವಲ್ಲವೇ ಓ ಸ್ವಾಮಿ ನಮ್ಮ ಕಣ್ಣುಗಳು.
ಈ ನಮ್ಮ ಜನ್ಮ ನೀನಿಟ್ಟ ವರವು, ಸರ್ವಾಂಗ ಚೇತನ ನೀನಿಟ್ಟ ವರವು, ಈ ತನು, ಈ ಮನು, ಈ ಪಕ್ಷಿ ಆಮು ಎಲ್ಲಾನು ನಿನದಲ್ಲವೇ.
ನೀನಿಟ್ಟ ವರವಲ್ಲವೇ ಓ ಸ್ವಾಮಿ ಹೂ ಹಣ್ಣುಗಳು. ನೀನಿಟ್ಟ ವರವಲ್ಲವೇ ಓ ಸ್ವಾಮಿ ನಮ್ಮ ಕಣ್ಣುಗಳು. ವರವಲ್ಲವೇ ಓ ಸ್ವಾಮಿ ನಮ್ಮ ಕಣ್ಣುಗಳು.
ಓ ಸ್ವಾಮಿ ನಮ್ಮ ಕಣ್ಣುಗಳು.
ಧರಣಿಯ ನೀನು.
ಶಾಲ ಶಾಲ ಬಾರ ನೀನು ಮಾಡ್ತೀಯಾ?
ಸರ್.
ಮಾಡ್ತೀಯಲ್ಲ? ವಿಡಿಯೋ ಮಾಡ್ತಾವಳ ಅವಳು, ಚೆನ್ನಾಗಿ ಮಾಡಿ. ಫೋಟೋ ನೀವು ತೆಗಿ. ಸರಿಯಾ? ಬೀಳುದು ಕಡೆ.
ಹಾಂ, ಹೇಳಿ ಕೊಡಿ, ಹೋಗಿ. ನಮ್ಮ ಕಮಿಟಿಯವರು ಒಂದು ಎರಡು ಮೂರು ಜನ ಹೋಗಿ ನಿಂತ್ಕೊಳ್ಳಿ. ಹೋಗಿ ಹೋಗಿ. ಜಗದೀಶ್ ಬನ್ನಿ, ನೀವು ಹೋಗಿ. ರಾಮಕೃಷ್ಣ ಹೋಗಿ. ಹಾಂ, ಶಿವಾನಂದ್ ಅಲ್ಲಿ ಹೋಗಿ ನಿಂತ್ಕೊಳ್ಳಿ.
ಕಮಿಟಿಯರ್ ಹಿಂದೆ ಹೋಗಿಯಲ್ಲ. ಜಗದೀಶ್ ಅಲ್ಲೋದ?
ರಾಮಕೃಷ್ಣ ಅಲ್ಲ, ಅವರು ಹೋಗಿ.
ಏ, ನಿನ್ನ ಹುಡುಕ್ತಾ ಇದ್ದೀನಿ ನಾನು. ಅವನು ದಿನ ದೂರ ಇದ್ದಾರೆ ಅದು.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.